So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಹೀಗೆ ಅಂಗಳದಲ್ಲಿ ಓಡಾಡ್ತಾ ಓಡಾಡ್ತಾ ಇರುವಾಗ ಒಂದು ವಿಚಾರ ಬಂತು. ಹಾಗೆ ರೋಡಲ್ಲೂ ಕೂಡ ನೋಡ್ತಾ ಇದ್ದೆ, ನಮ್ಮ ರೋಡ್ ನೋಡಿ, ರೋಡಲ್ಲೆಲ್ಲ ದೇವಸ್ಥಾನಗಳಿಗೆ ಜನ ಹೋಗಿ ಬಂದು ಮಾಡ್ತಾ ಇದ್ದಾರೆ. ನವರಾತ್ರಿ ಅಲ್ವಾ, ಹಾಗೆ ಹಾಗೆ ಒಳ್ಳೊಳ್ಳೆ ಡ್ರೆಸ್ಗಳನ್ನು ಹಾಕ್ಕೊಂಡು, ಸೀರೆಗಳನ್ನು ಗ್ರ್ಯಾಂಡಾಗಿ ಉಟ್ಕೊಂಡು ಹೆಣ್ಮಕ್ಳು ಹೆಂಗಸರೆಲ್ಲ ದೇವಸ್ಥಾನಗಳಿಗೆ ಹೋಗೋದೇ ಹೋಗೋದು, ಬರೋದೇ ಬರೋದು. ಸೊ ಒಳ್ಳೊಳ್ಳೆ ಡ್ರೆಸ್ ಮಾಡಿಕೊಂಡಾಗ ಮೇಕಪ್ಪನ್ನು ಮಾಡಿಕೊಂಡೇ ಮಾಡ್ಕೊತಾರೆ ಎಲ್ಲರೂ ಸಹಜವಾಗಿ. ಹಾಗೆ ನನಗೆ ವಿಚಾರ ಬಂತು, ಯಾಕೆ ನಾನೊಂದು ಲಿಪ್ಸ್ಟಿಕ್ ಅಥವಾ ಲಿಪ್ ಬಾಮ್ ಥರ ಒಂದು ರೆಡಿ ಮಾಡಬಾರ್ದು ಮನೆಯಲ್ಲೇ ಸಿಗುವ ವಸ್ತುಗಳಿಂದ. ಅಂದರೆ ಮನೆಯಲ್ಲೇ ಹೂಗಳು ಹೇಗೂ ಆಗುತ್ತಾ, ದೇವರಿಗೆ ಹೂಗಳನ್ನೆಲ್ಲ ತೆಗೆಯುವಾಗಲೂ ಕೂಡ ನನಗೆ ವಿಚಾರ ಬಂತು, ಹಾಂ ಇವುಗಳಿಂದ ಏನಾದ್ರು ಮಾಡ್ಬೋದಲ್ಲ, ಲಿಪ್ ಬಾಮ್ ಎಲ್ಲ ರೆಡಿ ಮಾಡ್ಕೋಬೋದಲ್ಲ. ಯಾಕಂದರೆ ಹೊರಗಡೆ ಸಿಗುವ ಯಾವುದೇ ಒಂದು ಮೇಕಪ್ ಇದರಿಂದ ನಮ್ಮ ಸ್ಕಿನ್ನಿಗೆ ಅಲರ್ಜಿ ಆಗುವ ಚಾನ್ಸಸ್ ಇರುತ್ತೆ, ಎಲ್ರಿಗೂ ಕೂಡ ಸೂಟ್ ಆಗೋದಿಲ್ಲ ಅದು. ಹಾಗೆ ಮನೆಯಲ್ಲೇ ಮಾಡುವ ಒಂದು ಮನೆ ಔಷಧಿಯಾಗಲಿ ಅಥವಾ ಒಂದು ಮೇಕಪ್ಪಿಗೆ ಬಳಸುವ ಒಂದು ವಸ್ತುಗಳಾಗಲಿ ರೆಡಿ ಮಾಡಿಕೊಂಡ್ರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲ್ಲ ಅಲ್ವಾ. ಹಾಗೆ ಯಾರಿಗೆಲ್ಲ ಅಲರ್ಜಿ ಆಗುತ್ತೆ ಹೊರಗೆ ಶಾಪಿಂದ ತರುವ ಲಿಪ್ಸ್ಟಿಕ್ ಆಗಲಿ ಅದಾಗಲಿ ಇದಾಗಲಿ, ಅದರಿಂದ ಕೆಲವರಿಗೆ ಅಲರ್ಜಿ ಇದ್ದರೆ ಅಂಥವರು ಮನೆಯಲ್ಲೇ ಸಿಗುವ ಹೀಗೆ ಹೂಗಳಿಂದ ನಾವು ಲಿಪ್ ಬಾಮ್ ಎಲ್ಲ ರೆಡಿ ಮಾಡಿಕೊಂಡು ಚೆನ್ನಾಗಿ ಹಚ್ಕೊಂಡು ಸ್ಟೈಲಾಗಿ ಹೋಗ್ಬೋದಲ್ವ. ಸೊ ನಾನೀಗ ಅದೇ ಅನ್ಕೋತಾ ಇದ್ದೇನೆ, ಯಾವುದರಿಂದ ಲಿಪ್ ಬಾಮನ್ನು ರೆಡಿ ಮಾಡ್ಬೋದು ಅಂತ. ಸೊ ಹೆಚ್ಚಾಗಿ ಎಲ್ಲರೂ ಕೂಡ ಕೂಡ ಲಿಪ್ ಬಾಮನ್ನು ರೆಡಿ ಮಾಡೋದು ರೋಸ್ ಪೆಟಲ್ಸಿಂದ, ಅಂದರೆ ಗುಲಾಬಿ ದಳಗಳಿಂದ, ಗುಲಾಬಿ ಹೂಗಳಿರುತ್ತಲ್ಲ ಅದರ ದಳಗಳಿಂದ. ಮತ್ತು ನನ್ನಮ್ಮ ಒಂದು ಸಜೆಸ್ಟ್ ಮಾಡಿದರು, ಏನಪ್ಪ ಅಂದರೆ ಆ್ಯಕ್ಚುಲಿ ನಮ್ಮ ನಮ್ಮನೇಲಿ ಗುಲಾಬಿ ಹೂಗಳು ತುಂಬ ಬರಲ್ಲ, ಹಾಗೆ ಒಂದು ಲಿಪ್ ಬಾಮ್ ರೆಡಿ ಮಾಡುವಾಗ ಸ್ವಲ್ಪ ಒಂದು ಐದಾರು ಹೂಗಳಾದ್ರು ಬೇಕಾಗತ್ತೆ. ಸೊ ನಮ್ಮನೆಯಲ್ಲಿ ಏನಪ್ಪ ಅಂದರೆ ದಾಸವಾಳ ಹೂವು ಚೆನ್ನಾಗಿ ಬರುತ್ತೆ, ಒಂದು ಐದಾರು ದಾಸವಾಳ ಹೂವಂತೂ ಗ್ಯಾರಂಟಿ ಮಿನಿಮಮ್ ಸಿಕ್ಕೇ ಸಿಗತ್ತೆ. ಸೊ ಆ ದಾಸವಾಳ ಹೂಗಳನ್ನು ಉಪಯೋಗಿಸ್ಕೊಬಿಟ್ಟು ಒಂದು ಲಿಪ್ ಬಾಮನ್ನು ರೆಡಿ ಮಾಡೋಣ ಅಂತ ನಾನು ಪ್ಲ್ಯಾನ್ ಹಾಕಿದ್ದೇನೆ. ಸೊ ಮಾಡಬೇಕೀಗ ಹೇಗೆ ಏನು ಅಂತ, ಸಕ್ಸಸ್ ಆದರೆ ನಿಮಗೂ ಕೂಡ ತೋರಿಸ್ತೇನೆ. ಸೊ ನೀವು ಕೂಡ ಮನೆಯಲ್ಲೇ ದಾಸವಾಳ ಹೂಗಳೇನಾದ್ರು ಇದ್ದರೆ ಅದರಿಂದ ಲಿಪ್ ಬಾಮನ್ನು ಬೇಗ ಬೇಗ ರೆಡಿ ಮಾಡಿಕೊಂಡು ನವರಾತ್ರಿ ಮುಗಿಯೋದ್ರೊಳಗೆ ಚೆನ್ನಾಗಿ ರೆಡಿಯಾಗಿ ನೀವು ಹೇಗೂ ಡ್ರೆಸ್ಸೆಲ್ಲ ಚೆನ್ನಾಗಿ ಮಾಡ್ಕೋತೀರಾ, ಈ ಮನೆಯಲ್ಲೇ ಮಾಡುವ ಲಿಪ್ ಬಾಮನ್ನು ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಸ್ಟೈಲಾಗಿ ಹೋಗಿ ಬನ್ನಿ ಆಯಿತಾ. ಸೊ ಅದನ್ನು ಹೇಗೆ ಮಾಡೋದು ಏನು ಕತೆ ಅಂತ ನಾನು ನಿಮಗೆ ಈಗ ಶೇರ್ ಮಾಡ್ತೇನೆ, ಓಕೆನಾ.
ಹಾಗೆ ನಮ್ಮ ಮನೆಯಲ್ಲೇ ಆದ ನಾಲ್ಕೈದು ದಾಸವಾಳ ಹೂಗಳನ್ನು ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಕುಟ್ಕಲ್ಲಿನಲ್ಲಿ ಜಜ್ಕೋಬೇಕು. ಆಮೇಲೆ ಸ್ವಲ್ಪ ಮಾತ್ರ ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಆಫ್ ಮಾಡಿ ಇದನ್ನು ಮುಳುಗಿಸಿಟ್ಟು ಸರಿಯಾಗಿ ರಸ ಹಿಂಡ್ಕೋಬೇಕು. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ, ತುಂಬ ತೆಳುವಾಗ್ಬಿಡುತ್ತೆ. ಈಗ ಕಾಣಿಸ್ತಿದೆ ಅಲ್ವಾ, ಐದಾರು ದಾಸವಾಳ ಹೂವಿಗೆ ಇಷ್ಟೇ ನೀರು. ಹಾಗೆ ಅದರ ನಂತರ ಇದನ್ನು ಪುನಃ ಕುದಿಸಬೇಕು ಚೆನ್ನಾಗಿ. ಕುದಿಸುವಾಗ ಏನೆಲ್ಲ ಹಾಕಬೇಕಂತ ತೋರಿಸ್ತೇನೆ. ಪ್ಯೂವರ್ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ, ಒಂದೂವರೆ ಟೀ ಸ್ಪೂನ್ ಅಷ್ಟೇ. ತೆಂಗಿನೆಣ್ಣೆ ಜೊತೆಗೆ ವ್ಯಾಸ್ಲಿನ್ ಮನೆಯಲ್ಲಿ ಇದ್ದೇ ಇರುತ್ತಲ್ವ, ಒಂದೊಮ್ಮೆ ಇಲ್ಲದಿದ್ದರೆ ತಂದ್ಕೊಬಿಡಿ. ಅದು ಚೆನ್ನಾಗಿ ನೀರು ಮತ್ತು ಎಣ್ಣೆ ಸೇರಿಸಿದ್ದು ಕುದಿ ಬರುತ್ತೆ ನೋಡಿ. ಆಗ ಕುದಿಯುವಾಗ ಈ ವ್ಯಾಸ್ಲಿನನ್ನು ಹಾಕುವಂಥದ್ದು, ಅದು ಕೂಡ ಒಂದು ಟೀ ಸ್ಪೂನ್ ಸಾಕಾಗತ್ತೆ ನೋಡಿ. ಈಗ ಆಲ್ರೆಡಿ ಕುದೀತಾ ಇದೆ ನೀರು. ಈಗ ನಾನು ವ್ಯಾಸ್ಲಿನ್ ಸೇರಿಸ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಬೇಕಾಗತ್ತೆ. ಒಂದು ಹತ್ತು ನಿಮಿಷ ಕುದಿಸ್ಬೇಕಾಗತ್ತೆ. ತುಂಬ ಲೋ ಫ್ಲೇಮ್ ಇರಲಿ, ಚೆನ್ನಾಗಿ ದಪ್ಪ ಆಗಬೇಕು. ಆಮೇಲೆ ಅದು ಆರಿದ ಮೇಲೆ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡಿಕೊಂಡು ಫ್ರೀಝರಲ್ಲಿ ಇಟ್ಟುಬಿಡಬೇಕು, ಗಟ್ಟಿಯಾಗತ್ತೆ. ಆಗ ನಾನೀಗ ಪ್ಲಾಸ್ಟಿಕ್ ಡಬ್ಬಕ್ಕೆ ಹಾಕ್ತಾ ಇದ್ದೇನೆ. ಇಷ್ಟಕ್ಕೆ ಮುಗ್ದಿಲ್ಲ ನೋಡಿ, ಒಂದು ಏಳೆಂಟು ತಾಸು ಹೀಗೆ ಫ್ರೀಝರಲ್ಲಿ ಇಟ್ಟ ಮೇಲೆ ತೆಗೆದು ತೋರಿಸ್ತೇನೆ ಏನಾಗಿರುತ್ತೆ ನೋಡಿ. ಸ್ವಲ್ಪ ಈ ವ್ಯಾಸ್ಲಿನ್ ಮತ್ತು ತೆಂಗಿನೆಣ್ಣೆ ಎಲ್ಲ ಈ ರೀತಿ ಬಂದಿರುತ್ತೆ, ಬಿಳಿ ಬಿಳಿ ಕಾಣಿಸುತ್ತಲ್ವ, ಸರಿಯಾಗಿಲ್ಲ ಇದು. ಈಗ ಪುನಃ ಅದನ್ನು ಸ್ವಲ್ಪ ತೆಳು ಮಾಡಿ ಪುನಃ ಕುದಿಸಿ ಮತ್ತೆ ಫ್ರೀಝರಲ್ಲಿ ಇಟ್ಟ ಮೇಲೆ ನೋಡಿ ಬೇರೆ ಡಬ್ಬಕ್ಕೆ ಹಾಕಿಟ್ಟಿದ್ದೇನೆ. ಈಗ ರೆಡಿಯಾಗಿದೆ ನೋಡಿ. ಈಗ ಇದನ್ನು ನಾನು ಹೇಗೆ ಆಗಿದೆ ಅಂತ ತೋರಿಸ್ತೇನೆ ನೋಡಿ. ಆ್ಯಕ್ಚುಲಿ ಶಾಪಲ್ಲಿ ಸಿಗತ್ತಲ್ಲ ಆ ರೀತಿ ಕ್ರೀಮಿ ಟೆಕ್ಸ್ಚರ್ ಬಂದಿರಲ್ಲ, ಆದರೂ ಕೂಡ ಇದು ಚೆನ್ನಾಗಿ ಇರುತ್ತೆ ನೋಡೋದಕ್ಕೆ. ನೋಡಿ, ನನ್ನ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೇನಲ್ವ, ಎಷ್ಟು ಕಲರ್ಫುಲ್ಲಾಗಿದೆ, ಚೆನ್ನಾಗಿ ಕಲರ್ ಬಂದಿದೆ ಅಂತ. ಹಾಗೆ ನಾನು ಲಿಪ್ಗೆ ಅಪ್ಲೈ ಮಾಡಿ ತೋರಿಸ್ತೇನೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಕ್ಚುಲಿ ನಾನು ಡಾರ್ಕಾಗಿ ಅಪ್ಲೈ ಮಾಡಿಲ್ಲ, ಲೈಟಾಗಿ ಅಪ್ಲೈ ಮಾಡಿದ್ದೇನೆ. ಈಗ ನೋಡಿ, ಇದು lipbalm ಹಚ್ಚೋ ಮೊದಲು ಮತ್ತು lipbalm ಹಚ್ಚಿದ ನಂತರ ಫೋಟೋ ನೋಡಿ, ಚೇಂಜಸ್ ಗೊತ್ತಾಗತ್ತಲ್ವ, ಎಷ್ಟೊಳ್ಳೆ ಕಲರ್ ಬಂದಿದೆ ಅಂತ. ಸೊ ನೋಡಿದ್ರಲ್ವಾ ಲಿಪ್ ಬಾಮನ್ನು ಎಷ್ಟು ಫಸ್ಟ್ ಕ್ಲಾಸಾಗಿ ಮಾಡಿ ತೋರಿಸಿದೆ ಅಂತ. ಮನೆಯಲ್ಲೇ ಸಿಗುವ ಹೂಗಳಿಂದ ಮಾಡ್ಕೊಳ್ಳುವಂಥದ್ದು. ಹಾಗೆ ನೀವು ಕೂಡ ಕಲ್ತ್ಕೊಬಿಡಿ, ಮಾಡಿ. ಯಾಕಂದರೆ ಇದು ಕೆಮಿಕಲ್ ಫ್ರೀ ಅಲ್ವಾ, ಯಾವುದೇ ಪ್ರಿಸರ್ವೇಟಿವ್ ಇರಲ್ಲ, ಕೆಮಿಕಲ್ ಇರಲ್ಲ. ಇಂಪಾರ್ಟೆಂಟ್ ನೆನಪಲ್ಲಿ ಇಟ್ಕೊಳ್ಳೇಬೇಕಾದ್ದು ಏನಪ್ಪ ಅಂದರೆ ಇದನ್ನು ಫ್ರೀಝರಲ್ಲಿ ಇಡಬೇಕು ಯಾವಾಗಲೂ ಕೂಡ. ಯಾಕಂದರೆ ಶಾಪಲ್ಲಿ ಸಿಗುವ ಲಿಪ್ ಬಾಮಲ್ಲಿ ಏನೆಲ್ಲ ಕೆಮಿಕಲ್ ಹಾಕ್ತಾರೆ ಅದು ಇದು ಅಂತ ಹೇಳಿ ಅದರಿಂದ ಅದು ಮೆಲ್ಟ್ ಆಗದೇ ಇರುತ್ತೆ ಹೊರಗಡೆ ಎಷ್ಟೊತ್ತು ಇಟ್ಟರೂ ಕೂಡ. ಆದರೆ ಇದು ಹಾಗಲ್ಲಲ್ಲ, ಮೆಲ್ಟಾಗಿ ಬಿಡತ್ತೆ. ಏನಪ್ಪ ಅಂದರೆ ನೀವೆಲ್ಲೇ ಹೊರಗಡೆ ಹೋಗಬೇಕಾದ್ರೆ ಫುಲ್ ರೆಡಿಯೆಲ್ಲ ಆದ ಮೇಲೆ ಲಾಸ್ಟಿಗೆ ಇದನ್ನು ಅಪ್ಲೈ ಮಾಡಿಕೊಂಡು ಸೀದಾ ಹೋಗ್ತಾ ಇರ್ಬೋದು ಅಲ್ವಾ. ಆದರೆ ಅಪ್ಲೈ ಮಾಡಿದ ಮೇಲೆ ಎಷ್ಟೊತ್ತಾದರೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೋಡಿ, ನಾನು ಆಗಲೇ ಈಗ ಟೂ ಅವರ್ಸ್ ಆಯಿತು. ಆಗ ಒನ್ ಅವರ್ ಆದಮೇಲೆ ತೋರಿಸಿದ್ದೇನೆ, ಈಗ ಟೂ ಅವರ್ ಆಯಿತು, ಏನೂ ಕೂಡ ಆಗಿಲ್ಲ. ಹೀಗಾಗಿ ಫ್ರಿಜ್ ಅಂತೂ ಸರ್ವೇ ಸಾಮಾನ್ಯವಾಗಿ ಈಗ ಎಲ್ಲರ ಮನೆಯಲ್ಲಿರುತ್ತೆ. ಹಾಗಾಗಿ ಇದನ್ನೊಂದು ಇಟ್ಕೊಬಿಡಿ ಅಲ್ಲಿ, ಚೆನ್ನಾಗಿರುತ್ತೆ. ಎಲ್ಲರೂ ಹೊರಡಬೇಕು ಅನ್ಸುವಾಗ ಅಪ್ಲೈ ಮಾಡಿದ್ರಾಯಿತು, ಸೀದಾ ಹೋದ್ರಾಯಿತು, ತಂಪಾಗಿರುತ್ತೆ ಅಲ್ವಾ. ಶಾಪಿಂದ ತಂದ್ಕೋಬೇಡಿ ಅಂತ ಹೇಳಲ್ಲ ನಾನು, ಓಕೆ ಆದರೂ ತಂದ್ಕೊಳ್ಳಿ. ಆದರೆ ಯಾರಿಗೆಲ್ಲ ಅದರಿಂದ ಅಲರ್ಜಿ ಆಗುತ್ತೆ ಅವರು ಈ ರೀತಿ ಫ್ಲವರನ್ನೆಲ್ಲ ಉಪಯೋಗಿಸ್ಕೊಂಡು ಲಿಪ್ ಬಾಮನ್ನು ರೆಡಿ ಮಾಡ್ಕೋಬೇಡಿ. Easy procedure. ಹಾಗೆ ನೀವು ಕೂಡ ಮನೆಯಲ್ಲೇ ಈ ಲಿಪ್ ಬಾಮನ್ನು ರೆಡಿ ಮಾಡ್ಕೊಳ್ಳಿ, ಸ್ಟೈಲಾಗಿ ರೆಡಿಯಾಗಿ ಹಬ್ಬ ಹರಿದಿನಗಳಲ್ಲಿ ಖುಷಿಯಾಗಿ ಓಡಾಡ್ಕೊಂಡು ಬನ್ನಿ, ಓಕೆನಾ. ಚೆನ್ನಾಗಿದೆ ಮತ್ತು ತಂಪು ಅನಿಸುತ್ತೆ, ಯಾಕಂದರೆ ತೆಂಗಿನೆಣ್ಣೆ ಇದೆ ಅಲ್ವಾ, ಹಾಗಾಗಿ ಅದು ಉರಿ ಅಂತ ಅನಿಸಲ್ಲ, ಚೆನ್ನಾಗಿದೆ. ಹಾಗಾಗಿ ನನ್ನ ಚಾನಲನ್ನು ತಪ್ಪದೆ ವಾಚ್ ಮಾಡ್ತಾಯಿರಿ. ಇಂಥದ್ದೇ ಬೆಸ್ಟ್ ಬೆಸ್ಟ್ ವೀಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ಸೊ ಇನ್ನೊಂದು ಬೆಸ್ಟ್ ವೀಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್. ಖುಷಿಯಾಗಿರಿ, ಎಲ್ಲರನ್ನೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ, ಓಕೆನಾ.